ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿ ಅಶ್ವಿನಿ ಗೌಡ ಅವರು ಸ್ಪರ್ಧಿ ವ್ಯಕ್ತಿಗೆ ಬಳಸಿದ ಅಮಾವಾಸ್ಯೆ ಪದ ಈಗ ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸವಾಗಿದೆ. ಸುದೀಪ್ ಅವರು ಈ ವಾರ ಸ್ಪರ್ಧಿಗಳು ಡ್ರೆಸ್ಸಿಂಗ್ ಕೋಣೆಯಲ್ಲಿ ಪಿಸುಮಾತಿನಲ್ಲಿ ಮಾತನಾಡಬಾರದು, ಸ್ಪರ್ಧಿಗಳಿಗೆ ನೀಡಲಾಗಿರುವ ಈ ಕೋಣೆಯಲ್ಲಿ ಆಟ ಸ್ಪರ್ಧಿಗಳ ಬಗ್ಗೆ ಚರ್ಚೆ ಮಾಡಬಾರದು ಎಂದು ಎಚ್ಚರಿಕೆ ನೀಡಿದರು. ಕಿಚ್ಚ ಸುದೀಪ್ ಅವರು ಎಚ್ಚರಿಕೆ ನೀಡಿದ್ರು. ಅಶ್ವಿನಿ ಗೌಡ ಮತ್ತು ಜಾನ್ವಿ ಅವರು ಮತ್ತೆ ಡ್ರೆಸ್ಸಿಂಗ್ ಕೋಣೆಯಲ್ಲಿ ಪಿಸುಮಾತಿನಲ್ಲಿ ಮಾತನಾಡಿ ಮನೆಯ ಮೌನ ನಿಯಮವನ್ನು ಉಲ್ಲಂಘಿಸಲಾಗಿದೆ. ಉಲ್ಲಂಘನೆ ಮಾಡಿದ್ದಕ್ಕೆ ಈ ವಾರದ ಮನೆಯಿಂದ ಹೊರಹೋಗಲು ಬಿಗ್ ಬಾಸ್ ಇಬ್ಬರನ್ನ ನೇರವಾಗಿ ನಾಮಿನೇಟ್ ಮಾಡಿದ್ರು. ಈ ವಿಚಾರದ ಬಗ್ಗೆ ಅಶ್ವಿನಿ ಗೌಡ, ಜಾನ್ವಿ, ಧ್ರುವಂತ್ ತಮ್ಮ ಮಲಗುವ ಕೋಣೆಯಲ್ಲಿ ಚರ್ಚೆ ಮಾಡ್ತಾ ಇದ್ರು. ಈ ವೇಳೆ ಗಿಲ್ಲಿ ನಟ ಅವರು ಮೂವರನ್ನ ಕಾಲೆಳೆಯಬೇಕೆಂದು ರೂಮಿನ ಬಾಗಿಲಿನ ಹತ್ತಿರ ಬಂದು ಧ್ರುವಣ್ಣನಿಗೆ ಮಲ್ಲಮ್ಮ ಹತ್ತಿರವಾಗಿದ್ರು, ಮನೆಯಿಂದ ಹೋದ್ರು. ಚಂದ್ರಣ್ಣ ಧ್ರುವ್ ಜೊತೆ ಮಾತನಾಡುವ ಅವರು ಮನೆಯಿಂದ ಹೊರ ಹೋದ್ರು. ಕಳೆದ ಏಳು ವಾರದಲ್ಲಿ ಕಾಕ್ರೋಚ್ ಸುಧಿಯಣ್ಣ ಧ್ರುವ್ ಜೊತೆ ಜಾಸ್ತಿ ಮಾತನಾಡ್ತಾನೆ ಇರಲಿಲ್ಲ. ಆದ್ರೆ ಕಳೆದ ವಾರ ಕ್ಲೋಸ್ ಆಗಿದ್ರು, ಅವರು ಹೋದ್ರು. ಈಗ ನೀವು ಕ್ಲೋಸ್ ಆಗಿದ್ದೀರಿ, ಹೇಳ್ಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೇಳ್ದೆ ಎಂದು ಕಿಚಾಯಿಸಿದ್ರು. ಇದಕ್ಕೆ ಧ್ರುವಂತ್, ಮಲ್ಲಮ್ಮ ಮತ್ತು ಚಂದ್ರಣ್ಣ ರಕ್ಷಿತಾ ಜೊತೆ ಕ್ಲೋಸ್ ಇಬ್ಬರು ತಿರುಗೇಟು ಮಾಡಿದ್ದಾರೆ. ಈ ಸಂಭಾಷಣೆಯ ಕೊನೆಯಲ್ಲಿ ಅಶ್ವಿನಿ ಗೌಡ ಅವರು ಅಮಾವಾಸ್ಯೆನ ಜೊತೆಯಲ್ಲಿ ಇಟ್ಕೊಂಡಿದ್ಯಾ ಹೋಗು ಎಂದು ಹೇಳಿ ಗಿಲ್ಲಿ ಮಾತಿಗೆ ಖಡಕ್ಕಾಗಿ ಗಮನಿಸಿದ್ರು. ಈ ಚರ್ಚೆ ನಡೆಯುವಾಗ ಗಿಲ್ಲಿ ನೇರವಾಗಿ ಧ್ರುವಂತ್ ಅವರನ್ನ ಉದ್ದೇಶಿಸಿ ತಮಾಷೆ ಮಾಡಿದ್ರು. ಆದ್ರೆ ಈ ಚರ್ಚೆಯಲ್ಲಿ ರಕ್ಷಿತಾ ನಟಿಸಿದ್ದಾರೆಯೇ, ಆಕೆಯ ಹೆಸರನ್ನ ಧ್ರುವಂತ್ ಎಂಬ ಪ್ರಸ್ತಾಪವಿದೆ. ಕೊನೆಯಲ್ಲಿ ಅಶ್ವಿನಿ ಮಾತ್ರ ಅಮಾವಾಸ್ಯೆ ಎಂದು ಸ್ಪರ್ಧಿಯೊಬ್ಬರನ್ನ ಕರೆದು ಅವರನ್ನ ಐರನ್ ಲೆಗ್ಗೆ ಹೋಲಿಸಿದ್ರು. ಅಶ್ವಿನಿ ತಮ್ಮ ಮಾತಿನಲ್ಲಿ ಅಮಾವಾಸ್ಯೆ ಎಂದು ಗೌಡರು ಯಾರನ್ನ ಸ್ಪಷ್ಟವಾಗಿ ಉಲ್ಲೇಖಿಸಿದ್ರು, ಪರೋಕ್ಷವಾಗಿ ರಕ್ಷಿತಾ ಅವರನ್ನ ಉದ್ದೇಶಿಸಿಯೇ ಹೇಳಿದ್ದಾರೆ ಎಂಬ ಅಭಿಪ್ರಾಯವನ್ನ ನೆಟ್ಟಿಗರು ವ್ಯಕ್ತಪಡಿಸ್ತಾ ಇದ್ದಾರೆ. ಏಕೆಂದರೆ ಕೆಲ ದಿನಗಳಿಂದ ಗಿಲ್ಲಿ ರಕ್ಷಿತಾ ರಘು ಅವರ ಜೊತೆ ಜಾಸ್ತಿ ಸಮಯ ಕಳೆಯುತ್ತಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಅಮಾವಾಸ್ಯೆನಾ ಎಂಬ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ಈ ವಾರದ ಮಾತುಕತೆಯಲ್ಲಿ ಸುದೀಪ್ ಅವರು ಈ ವಿಚಾರದ ಬಗ್ಗೆ ಮಾತನಾಡಬೇಕು ಎಂದು ಅಭಿಮಾನಿಗಳು ಬಯಸ್ತಾ ಇದ್ದಾರೆ. ಇನ್ನು ಈ ಹಿಂದೆ ಬಿಗ್ ಬಾಸ್ ಮನೆಯಲ್ಲಿ ಎಸ್ ಪದವನ್ನ ಬಳಕೆ ಮಾಡಿದ್ದ ಅಶ್ವಿನಿ ಗೌಡ ವಿರುದ್ಧ ವಕೀಲ ಪ್ರಶಾಂತ್ ಮೆಟಲ್ ಬಿಡದಿ ಠಾಣೆಯಲ್ಲಿ ದೂರು ನೀಡಿದ್ರು. ಬಿಗ್ ಬಾಸ್ ಟ್ವೆಲ್ವ್ ಕಾರ್ಯಕ್ರಮದಲ್ಲಿ ಸ್ಪರ್ಧಿ ರಕ್ಷಿತಾ ಅವರಿಗೆ ಅವರು ಎಸ್ ವರ್ಗದಲ್ಲಿದ್ದಾರೆ ಎಂದು ಸ್ಪರ್ಧಿಯಾದ ಅಶ್ವಿನಿ ಗೌಡ ಅವರು ಪದ ಬಳಕೆಯನ್ನ ಮಾಡಿದ್ದಾರೆ. ಇದು ಜಾತಿ ನಿಂದನೆ ಮತ್ತು ವ್ಯಕ್ತಿತ್ವದ ನಿಂದನೆ ಮಾಡುವಂತಹ ವಿಷಯ. ಈ ಸಮಾಜದಲ್ಲಿ ಎಲ್ಲರೂ ಒಂದೇ, ಯಾವ ಜಾತಿ ಅಥವಾ ಭೇದವನ್ನು ಹರಡಿದ್ದಾರೆ, ಇದರಿಂದ ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶವನ್ನು ಕಳುಹಿಸಿದ್ದಾರೆ ಎಂದು ದೂರಿನಲ್ಲಿ ಆರೋಪಿಸಿದರು. ಬಿಡದಿ ಸಿಆರ್ ದೂರು ದಾಖಲಿಸಿ ಎನ್ ಪ್ರಕರಣ ದಾಖಲಿಸಿದರು. ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿ ಅಶ್ವಿನಿ ಗೌಡ ಅವರು ಸ್ಪರ್ಧಿ ವ್ಯಕ್ತಿಗೆ ಬಳಸಿದ ಅಮಾವಾಸ್ಯೆ ಪದ ಈಗ ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸವಾಗಿದೆ. ಸುದೀಪ್ ಅವರು ಈ ವಾರ ಸ್ಪರ್ಧಿಗಳು ಡ್ರೆಸ್ಸಿಂಗ್ ಕೋಣೆಯಲ್ಲಿ ಪಿಸುಮಾತಿನಲ್ಲಿ ಮಾತನಾಡಬಾರದು, ಸ್ಪರ್ಧಿಗಳಿಗೆ ನೀಡಲಾಗಿರುವ ಈ ಕೋಣೆಯಲ್ಲಿ ಆಟ ಸ್ಪರ್ಧಿಗಳ ಬಗ್ಗೆ ಚರ್ಚೆ ಮಾಡಬಾರದು ಎಂದು ಎಚ್ಚರಿಕೆ ನೀಡಿದರು. ಕಿಚ್ಚ ಸುದೀಪ್ ಅವರು ಎಚ್ಚರಿಕೆ ನೀಡಿದ್ರು. ಅಶ್ವಿನಿ ಗೌಡ ಮತ್ತು ಜಾನ್ವಿ ಅವರು ಮತ್ತೆ ಡ್ರೆಸ್ಸಿಂಗ್ ಕೋಣೆಯಲ್ಲಿ ಪಿಸುಮಾತಿನಲ್ಲಿ ಮಾತನಾಡಿ ಮನೆಯ ಮೌನ ನಿಯಮವನ್ನು ಉಲ್ಲಂಘಿಸಲಾಗಿದೆ. ಉಲ್ಲಂಘನೆ ಮಾಡಿದ್ದಕ್ಕೆ ಈ ವಾರದ ಮನೆಯಿಂದ ಹೊರಹೋಗಲು ಬಿಗ್ ಬಾಸ್ ಇಬ್ಬರನ್ನ ನೇರವಾಗಿ ನಾಮಿನೇಟ್ ಮಾಡಿದ್ರು. ಈ ವಿಚಾರದ ಬಗ್ಗೆ ಅಶ್ವಿನಿ ಗೌಡ, ಜಾನ್ವಿ, ಧ್ರುವಂತ್ ತಮ್ಮ ಮಲಗುವ ಕೋಣೆಯಲ್ಲಿ ಚರ್ಚೆ ಮಾಡ್ತಾ ಇದ್ರು. ಈ ವೇಳೆ ಗಿಲ್ಲಿ ನಟ ಅವರು ಮೂವರನ್ನ ಕಾಲೆಳೆಯಬೇಕೆಂದು ರೂಮಿನ ಬಾಗಿಲಿನ ಹತ್ತಿರ ಬಂದು ಧ್ರುವಣ್ಣನಿಗೆ ಮಲ್ಲಮ್ಮ ಹತ್ತಿರವಾಗಿದ್ರು, ಮನೆಯಿಂದ ಹೋದ್ರು. ಚಂದ್ರಣ್ಣ ಧ್ರುವ್ ಜೊತೆ ಮಾತನಾಡುವ ಅವರೂ ಮನೆಯಿಂದ ಹೊರ ಹೋದ್ರು. ಕಳೆದ ಏಳು ವಾರದಲ್ಲಿ ಕಾಕ್ರೋಚ್ ಸುಧಿಯಣ್ಣ ಧ್ರುವ್ ಜೊತೆ ಜಾಸ್ತಿ ಮಾತನಾಡ್ತಾನೆ ಇರಲಿಲ್ಲ. ಆದ್ರೆ ಕಳೆದ ವಾರ ಕ್ಲೋಸ್ ಆಗಿದ್ರು, ಅವರು ಹೋದ್ರು. ಈಗ ನೀವು ಕ್ಲೋಸ್ ಆಗಿದ್ದೀರಿ, ಹೇಳ್ಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೇಳ್ದೆ ಎಂದು ಕಿಚಾಯಿಸಿದ್ರು. ಇದಕ್ಕೆ ಧ್ರುವಂತ್, ಮಲ್ಲಮ್ಮ ಮತ್ತು ಚಂದ್ರಣ್ಣ ರಕ್ಷಿತಾ ಜೊತೆ ಕ್ಲೋಸ್ ಇಬ್ಬರು ತಿರುಗೇಟು ಮಾಡಿದ್ದಾರೆ. ಈ ಸಂಭಾಷಣೆಯ ಕೊನೆಯಲ್ಲಿ ಅಶ್ವಿನಿ ಗೌಡ ಅವರು ಅಮಾವಾಸ್ಯೆಯ ಜೊತೆಯಲ್ಲಿ ಇಟ್ಕೊಂಡಿದ್ಯಾ ಹೋಗು ಎಂದು ಹೇಳಿ ಗಿಲ್ಲಿ ಮಾತಿಗೆ ಖಡಕ್ಕಾಗಿ ಗಮನಿಸಿದ್ರು. ಈ ಚರ್ಚೆ ನಡೆಯುವಾಗ ಗಿಲ್ಲಿ ನೇರವಾಗಿ ಧ್ರುವಂತ್ ಅವರನ್ನ ಉದ್ದೇಶಿಸಿ ತಮಾಷೆ ಮಾಡಿದ್ರು. ಆದ್ರೆ ಈ ಚರ್ಚೆಯಲ್ಲಿ ರಕ್ಷಿತಾ ನಟಿಸಿದ್ದಾರೆಯೇ, ಆಕೆಯ ಹೆಸರನ್ನ ಧ್ರುವಂತ್ ಎಂಬ ಪ್ರಸ್ತಾಪವಿದೆ. ಕೊನೆಯಲ್ಲಿ ಅಶ್ವಿನಿ ಮಾತ್ರ ಅಮಾವಾಸ್ಯೆ ಎಂದು ಸ್ಪರ್ಧಿಯೊಬ್ಬರನ್ನ ಕರೆದು ಅವರನ್ನ ಐರನ್ ಲೆಗ್ಗೆ ಹೋಲಿಸಿದ್ರು. ಅಶ್ವಿನಿ ತಮ್ಮ ಮಾತಿನಲ್ಲಿ ಅಮಾವಾಸ್ಯೆ ಎಂದು ಗೌಡರು ಯಾರನ್ನ ಸ್ಪಷ್ಟವಾಗಿ ಉಲ್ಲೇಖಿಸಿದ್ರು, ಪರೋಕ್ಷವಾಗಿ ರಕ್ಷಿತಾ ಅವರನ್ನ ಉದ್ದೇಶಿಸಿಯೇ ಹೇಳಿದ್ದಾರೆ ಎಂಬ ಅಭಿಪ್ರಾಯವನ್ನ ನೆಟ್ಟಿಗರು ವ್ಯಕ್ತಪಡಿಸ್ತಾ ಇದ್ದಾರೆ. ಏಕೆಂದ್ರೆ ಕೆಲ ದಿನಗಳಿಂದ ಗಿಲ್ಲಿ ರಕ್ಷಿತಾ ರಘು ಅವರ ಜೊತೆ ಜಾಸ್ತಿ ಸಮಯ ಕಳೆಯುತ್ತಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಅಮಾವಾಸ್ಯೆನಾ ಎಂಬ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ಈ ವಾರದ ಮಾತುಕತೆಯಲ್ಲಿ ಸುದೀಪ್ ಅವರು ಈ ವಿಚಾರದ ಬಗ್ಗೆ ಮಾತನಾಡಬೇಕು ಎಂದು ಅಭಿಮಾನಿಗಳು ಬಯಸ್ತಾ ಇದ್ದಾರೆ. ಇನ್ನು ಈ ಹಿಂದೆ ಬಿಗ್ ಬಾಸ್ ಮನೆಯಲ್ಲಿ ಎಸ್ ಪದವನ್ನ ಬಳಕೆ ಮಾಡಿದ್ದ ಅಶ್ವಿನಿ ಗೌಡ ವಿರುದ್ಧ ವಕೀಲ ಪ್ರಶಾಂತ್ ಮೆಟಲ್ ಬಿಡದಿ ಠಾಣೆಯಲ್ಲಿ ದೂರು ನೀಡಿದರು. ಬಿಗ್ ಬಾಸ್ ಟ್ವೆಲ್ವ್ ಕಾರ್ಯಕ್ರಮದಲ್ಲಿ ಸ್ಪರ್ಧಿ ರಕ್ಷಿತಾ ಅವರಿಗೆ ಅವರು ಎಸ್ ವರ್ಗದಲ್ಲಿದ್ದಾರೆ ಎಂದು ಸ್ಪರ್ಧಿಯಾದ ಅಶ್ವಿನಿ ಗೌಡ ಅವರು ಪದ ಬಳಕೆಯನ್ನ ಮಾಡಿದ್ದಾರೆ. ಇದು ಜಾತಿ ನಿಂದನೆ ಮತ್ತು ವ್ಯಕ್ತಿತ್ವದ ನಿಂದನೆ ಮಾಡುವಂತಹ ವಿಷಯ. ಈ ಸಮಾಜದಲ್ಲಿ ಎಲ್ಲರೂ ಒಂದೇ, ಯಾವ ಜಾತಿ ಅಥವಾ ಭೇದವನ್ನು ಹರಡಿದ್ದಾರೆ, ಇದರಿಂದ ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶವನ್ನು ಕಳುಹಿಸಿದ್ದಾರೆ ಎಂದು ದೂರಿನಲ್ಲಿ ಆರೋಪಿಸಿದರು. ಬಿಡದಿ ಸಿಆರ್ ದೂರು ದಾಖಲಿಸಿ ಎನ್ ಪ್ರಕರಣ ದಾಖಲಿಸಿದರು.